ನಮಸ್ತೆ ಸ್ನೇಹಿತರೆ, ಇವತ್ತು ಯಾವುದೇ ರೀತಿ ಟಿಪ್ಸ್ ಮಾಡ್ತಾಯಿಲ್ಲ. ಇವತ್ತು ಪಿತೃಪಕ್ಷ ಮಾಡ್ತಾಯಿದ್ವಿ. ಯಾವ ರೀತಿ ಮಾಡ್ತೀವಿ, ಹೇಗೆ ನಡೀತು ಅಂತ ನಿಮಗೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೀನಿ. ಮೊದಲಿಗೆ ನಾನು ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಶುಚಿ ಮಾಡಿ ಇರೋ ಪಾತ್ರೆಗಳೆಲ್ಲ ನೀಟಾಗೆಲ್ಲ ತೊಳೆದಿಟ್ಕೊಂಡು ಪೂಜೆ ಮಾಡಿ, ಪೂಜೆಗೆ ಹೋಗೋದಕ್ಕೆ ಅಂದರೆ ಪಿತೃಪಕ್ಷ ಮಾಡೋದಕ್ಕೆ ಇನ್ನೇನು ವಸ್ತುಗಳು ಬೇಕೋ ಎಲ್ಲ ತೆಗೆದಿಟ್ಕೊಂಡೆ. ಫೋಟೋ ಆಗಿರ್ಬೋದು ಮತ್ತು ಹೂವು ಹಣ್ಣು ಎಲ್ಲ ಎತ್ತಿಟ್ಕೊಂಡು ಪೂಜೆ ಮಾಡಿ ನಾನು ನನ್ನ ಮಗ ದೇವ್ರಿಗೆ ಪ್ರಾರ್ಥನೆ ಮಾಡ್ತಾಯಿದ್ದೀವಿ.
ಮಹಾಬಲಾಯ ಸ್ವಾಹ. ಓಂ ನಮೋ ಭಗವತೆ ಆಂಜನೇಯ ಮಹಾಬಲಾಯ ಸ್ವಾಹ. ನಾವು ಎಲ್ಲ ರೆಡಿ ಆಗಿದ್ದಾಯ್ತು. ಈಗ ಎಲ್ಲ ತಗೊಂಡು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಈಗ ಹೊರಡೋದು.
ನಂತರ ನಿಮಗೊಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಕಮೆಂಟ್ಸ್ ಹಾಕ್ತಾಯಿರಿ, ನನಗೊಂದು ಇನ್ಸ್ಪಿರೇಷನ್, ಪ್ರೋತ್ಸಾಹ ಸಿಗತ್ತೆ. ನನಗೆ ಒಳ್ಳೆ ಒಳ್ಳೆ ಟಿಪ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ನಿಮಗೂ ಇದೆಲ್ಲ ಯೂಸ್ ಆಗಿದೆ ಅಂತ ನನಗೆ ಖುಷಿ ಆಗತ್ತೆ. ನಂತರ ಊರು ಸೇರಿದ್ವಿ. ಅಂದರೆ ನಮ್ಮದು ದೊಡ್ಡಬಳ್ಳಾಪುರ, ನಾವಿರೋದು ಬಂದು ಅಮೃತಹಳ್ಳಿಯಲ್ಲಿ. ಅಮೃತಹಳ್ಳಿಯಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗಿ ನಾವೆಲ್ಲ ಇಲ್ಲಿ ಸಮಾಧಿಗೆ ಪೂಜೆ ಮಾಡ್ಕೊಂಬರೋಣ ಅಂತ ಎಲ್ಲರೂ ಕಾರಲ್ಲಿ ಹೊರಟ್ವಿ. ಸ್ವಲ್ಪ ದೂರ ಇರೋದ್ರಿಂದ ನಾವು ಕಾರಲ್ಲಿ ಹೋಗಬೇಕಾಗಿತ್ತು, ಹೋದ್ವಿ. ಇದು ಸಾರ್ವಜನಿಕರ ಸ್ಮಶಾನ. ಆದರೆ ನಾನು ಕಂಡಿದ್ದಾಗೆ ಈ ಥರ ಅಂತೂ ವರ್ಸ್ಟ್ ಫೆಸಿಲಿಟಿ ಎಲ್ಲೂ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಏನಂದರೆ ಏನೋ ನೀಟ್ ಒಂದು ವಾಟರ್ ಟ್ಯಾಪ್ ಕೂಡ ಇಲ್ಲ. ನೋಡ್ತಿರ್ಬೋದು ಅಲ್ಲಿ ಹೇಗಿದೆ ಅಂತ. ಒಂದು ಕ್ಲೀನ್ ಇಲ್ಲ, ಎಲ್ಲ ಮರ ಗಿಡಗಳೆಲ್ಲ ಜಾಸ್ತಿ ಬೆಳೆದ್ಬಿಟ್ಟಿದೆ. ದೇವ್ರ ಸಮಾನ ಅಂತ ಹೇಳ್ತಾರೆ ಸತ್ತಿರೋರು, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಸಿದ್ರೆ ಒಳ್ಳೇದಲ್ವ. ನಂತರ ಇಲ್ಲಿ ನಾವೆಲ್ಲ ಪೂಜೆ ಮಾಡಿಕೊಂಡು ನೀಟಾಗಿ ಇಲ್ಲೆಲ್ಲ ನಮಸ್ಕಾರ ಮಾಡ್ಕೋತಾ ಇದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ.
ಬಾ ಬ್ಲೆಸ್ ಮೀ ತಾತ ಅಂತ ಕೇಳಬೇಕು.
ನಾವು ಇಂಗ್ಲೀಷಲ್ಲೆಲ್ಲ ಕೇಳಲ್ಲ, ನಾವು ಕನ್ನಡದು.
ಏನೋ ಒಂದು ಕೇಳಬೇಕು, ಆಶೀರ್ವಾದ ಮಾಡ್ತಾತ ಅಂತ.
ಹಾಗೆ ಸುಮ್ಮನೆ ಸುತ್ತಮುತ್ತ ಇರೋದನ್ನೆಲ್ಲ ನಮ್ಮ ಹಸ್ಬೆಂಡ್ ಕ್ಯಾಪ್ಚರ್ ಮಾಡಿಕೊಂಡ್ರು. ಆಮೇಲೆ ಮನೆಗೆ ಬಂದು ಎಲ್ಲ ಅಡುಗೆಗಳು ಮಾಡ್ಕೊಂಡ್ವಿ. ಅಡುಗೆ ಮಾಡೋದೆಲ್ಲ ತೋರ್ಸೋಕ್ಕೋದ್ರೆ ಲೆಂತಿ ವಿಡಿಯೋ ಆಗಿಬಿಡತ್ತೆ ಅಂತ ಸೌತೆಕಾಯಿ, ಕುಷ್ಕ, ಮುದ್ದೆ, ಅನ್ನ, ಸಾರು, ಮಟನ್ ಸಾರು, ಚಿಕನ್ ಫ್ರೈ, ಚಿಕನ್ ಚಾಪ್ಸು ಮತ್ತು ಸ್ವೀಟಲ್ಲಿ ಕಡುಬು ಮತ್ತು ಪಾಯಸ, ವಡೆ, ಇಷ್ಟು ಐಟಮ್ ಮಾಡ್ಕೊಂಡಿದ್ವಿ. ಇಷ್ಟನ್ನು ನಾನು ನಮ್ಮ ಸಿಸ್ಟರ್ ವಾರ್ಗಿತ್ತಿ ಮತ್ತು ಫಿಶ್ ಫ್ರೈ ಅದನ್ನು ಮರೆತೆ ನೋಡಿ ಮಾಡಿಕೊಂಡು ಆಮೇಲೆ ಪೂಜೆಗೆಲ್ಲನೂ ರೆಡಿ ಮಾಡ್ಕೊಂಡ್ವಿ. ನೋಡ್ತಿರ್ಬೋದು ಐಟಮ್ ಎಲ್ಲ ತೋರಿಸ್ತಾ ಇದ್ದೀನಿ. 12 ಗಂಟೆಗೆ ಸ್ಟಾರ್ಟ್ ಮಾಡಿ 2 ಗಂಟೆಗೆ ಮುಗಿಸಿದ್ವಿ. 3 ಅವರ್ ಆಯಿತು ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ. ಮಾಡ್ಕೋಬೇಕಲ್ಲ ಎಲ್ಲ. ಸ್ಟವೆಲ್ಲ ಸ್ವಲ್ಪ ನೋಡ್ತಿರ್ಬೋದು, ಇಷ್ಟೊತ್ತು ಗಲೀಜಾಗಿಲ್ಲ. ಕಾರಣ ಏನಪ್ಪ ಅಂದರೆ ಫಿಶ್ ಫ್ರೈ ಮಾಡುವಾಗ ಸ್ವಲ್ಪ ಅದು ಎಗರುತ್ತಲ್ಲ, ಅದರಿಂದ ಸ್ವಲ್ಪ ಆಗಿತ್ತಷ್ಟೇ. ಇದು ಮೊಟ್ಟೆ ಬೇಯ್ತಾ ಇದೆ. ಇಲ್ಲಿ ನಮ್ಮ ಚಿಕ್ಕತ್ತೆ ಕಡುಬು ಮಾಡ್ತಾಯಿದ್ರು, ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ನಂತರ ಫೋಟೋಗಳಿಗೆಲ್ಲ ರೆಡಿ ಮಾಡಿ ಅಲಂಕಾರ ಮಾಡಿ ನೀಟಾಗಿ ಎಡೆಗೆ ಏನೇನು ಬೇಕು ಎಲ್ಲ ಬಡಿಸಿದ್ವಿ. ಪಿತೃಪಕ್ಷದಲ್ಲಿ ಅವ್ರಿಗೆ ವರ್ಷಕ್ಕೆ ಒಂದೇ ದಿನ ಅಂತ ಬಿಡೋದು, ಇದನ್ನು ಮಾತ್ರ ಯಾರು ಬಿಡ್ಲಕ್ಕೂ, ಯಾವ ಹಬ್ಬ ಬಿಟ್ಟರು ಪರವಾಗಿಲ್ವಂತೆ, ಆದರೆ ಪಿತೃಪಕ್ಷದ ಮಾತ್ರ ಬಿಡಬಾರ್ದಂತೆ. ಅವ್ರಿಗೇನೇನು ಇಷ್ಟ ಆಗುತ್ತೋ ಪ್ರತಿಯೊಂದು ಬಡಿಸ್ಬೇಕಂತೆ ನಾವು.
ಅವ್ರಿಗೆ ನಮ್ಮ ಮಾವಗೆ ಕಡಲೆಕಾಯಿ ಕಡುಬು ಅದೆಲ್ಲ ಮಿಸ್ಸೇ ಮಾಡ್ತಾಯಿರಲಿಲ್ಲ ಯಾವಾಗಲೂ. ನಾನು ಎಲ್ಲವನ್ನು ಪ್ರತಿಯೊಂದು. ಇಲ್ಲಿ ನಮ್ಮ ಅಜ್ಜಿ ಅಂದರೆ ನಮ್ಮ ಮಾವ ಅವರು ಅತ್ತೆ ಮಾವ ಇವರು. ಈ ಕಡೆ ಇವರು ಸಿಂಗಲ್ ಫೋಟೋ ನಮ್ಮ ಮಾವ ಇವರು. ಇವ್ರು ತೀರ್ಕೊಂಡು 5 ವರ್ಷ ಆಯಿತು. ಇಲ್ಲಿ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು. ಇಲ್ಲಿ ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಮಾಡ್ತಿದ್ದಾರೆ.
ನನ್ನ ಕೈ ಹಿಡ್ಕೊ ಮಗ್ನೆ, ನನ್ನ ಕೈ ಹಿಡ್ಕೊ, ನಿಂಗೆ ಮಾಡಕ್ ಬರಲ್ಲ, ಹಿಡ್ಕೊ ಇಲ್ಲಿ.
ಬೇರೆ ಕೊಡ್ತೀನಿ ಬಾ.
ತಾತ ಹೇಳು.
ಚೆನ್ನಾಗಿ ಬುದ್ಧಿ ಕೊಡುತ್ತೆ.
ಎಲ್ಲ ಮಾಡೋರು.
ಇಟ್ಕೊಳ್ಳಿ ಇವಾಗ.
ಕೊನೆಗೂ ಬಂದೆ, ಸ್ವಲ್ಪ ವೀಡಿಯೋ ಮಾಡಿದ್ದಾರೆ. ಮತ್ತು ಸಾಂಬ್ರಾಣಿ ಹಾಕಬೇಕಲ್ಲ, ಅದಕ್ಕೆ ಹೊಗೆ ಹಾಕೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಸಾಂಬ್ರಾಣಿ ಹಾಕ್ತೇವೆ. ಇಲ್ಲಿ ನಮ್ಮ ಭಾವ, ನಮ್ಮ ಯಜಮಾನ್ರವರು ಅಣ್ಣ ಇವರು ದೊಡ್ಡವರು ಆಗಿರೋದ್ರಿಂದ ಅವರು ಮಂಗಳಾರತಿ ಮಾಡ್ತಾಯಿದ್ದಾರೆ. ಸೊ ನೀವು ಅಷ್ಟೇ ಮನೆಯಲ್ಲಿ ಏನೋ ಒಂದು ಚಿಕ್ಕ ಕಿರಿಕಿರಿ ಅದು ಇದು ಇದ್ದರೂ ಕೂಡ ದಯವಿಟ್ಟು ಮರೆತು, ಯಾಕಂದರೆ ಎಲ್ಲ ನಮ್ಮ ಮನೇಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಬಿಡಿ, ಇದ್ದರೆ ಹೇಳ್ತಾ ಇರೋದು. ಎಲ್ಲ ಇಂಥ ಟೈಮಲ್ಲಿ ಒಂದುಗೂಡಿ ಪಿತೃಗಳಿಗೆ ಸಮಾಧಾನವಾಗಿ ಈ ಥರ ಕಾರ್ಯ ಮಾಡೋದ್ರಿಂದ ಅವ್ರಿಗೆ ತೃಪ್ತಿ ಆಗುತ್ತೆ, ಅವರ ಆಶೀರ್ವಾದವನ್ನು ನಮಗೆ ಸಿಗತ್ತೆ.
ಹಂಗ್ ತಿರ್ಗ್ಬೇಕಂಗೆ.
ಪಚ್ಚ ಮಲ್ಕೋ ಬೋರ್ಲ.
ನೋಡಿ, ಹಿಂಗ್ ತೋರಿಸ್ತೀನಿ ನೋಡಿ, ಹಿಂಗ್ ಮಲ್ಕೊಂಡು.
ಉದ್ದು ಮಲಗ್ಬೇಕು.
ಮಲ್ಕೋ ಪಚ್ಚ ಬಂಗಾರಿ.
ಸಾಂಬ್ರಾಣಿ ಐತೆ ಇಬ್ರು.
ಸಾರ್ಥಕ. ಪಚ್ಚ ಪಚ್ಚ ಪಚ್ಚ.
ಹುಷಾರ್ ಹುಷಾರ್.
ಸೊ
ಇಬ್ಬರು ತಗ ತಗ ಮಲ್ಕಮ್ಮ.
ನೋಡಿದ್ರ ಸ್ನೇಹಿತರೆ, ಇವತ್ತು ನಮ್ಮ ಮನೇಲಿ ಯಾವ ರೀತಿ ಪಿತೃಪಕ್ಷ ಅಂತ ಮಾಡಿದ್ವಿ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ನಿಮ್ಮ ಮನೇಲಿ ಹೇಗಾಯ್ತು ಅಂತ ಅಟ್ಲೀಸ್ಟ್ ಒಂದೊಂದು ಪಿಕ್ ಆದರೂ ನನಗೆ ಶೇರ್ ಮಾಡ್ಕೊಳ್ಳಿ. Thank you very much.